Hi all, hello, hi friends, ಹೇಗಿದ್ದೀರಾ ಎಲ್ಲ? ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನಾನು ವರಮಹಾಲಕ್ಷ್ಮಿ ಹೇಗೆ ಮಾಡಿದೆ, ಯಾವ ಥರ ಪ್ರಿಪ್ರೇಷನ್ ಮಾಡಿಕೊಂಡೆ ಅನ್ನೋದನ್ನೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ನಮ್ಮ ವರಮಹಾಲಕ್ಷ್ಮಿ ಔಟ್ಫಿಟ್ ಔಟ್ಲುಕ್ ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ನಾನು ಒಬ್ಬಟ್ಟುಗೆ ಬೇಳೆ ಬೇಯಿಸಿ ಹೂರಣ ಕೂಡ ಮಾಡ್ಕೊಳ್ಳೋಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಮಿಕ್ಸಿಗೆ ಹಾಕಿ ಮಿಕ್ಸಿಗೆ ರುಬ್ಬಿ ಕರೆಂಟು ಅದು ರನ್ ಮಾಡಿ ಸೌಂಡ್ ಮಾಡಿ, ಅದು ಬೆಳಗ್ಗಿನ ಜಾವ ಅಷ್ಟು 4 ಗಂಟೆಯಲ್ಲಿ ಎಲ್ಲ ಸೌಂಡ್ ಮಾಡೋದಕ್ಕಿಂತ ಈ ಥರ ಹ್ಯಾಂಡ್ ಬ್ಲೆಂಡರ್, ಎಲೆಕ್ಟ್ರಿಕ್ದು ಬ್ಲೆಂಡರ್ ಸಿಗುತ್ತೆ, ಅದರಲ್ಲೇ ನಾನು ಒಬ್ಬಟ್ಟಿನ ಹೂರಣ ರೆಡಿ ಮಾಡಿಕೊಂಡೆ. ಚೆನ್ನಾಗಿ ಬೇಳೆ ಬೆಂದಿದ್ದರೆ ಈ ಥರ ಮಾಡ್ಕೊಬೋದು. ನೋಡಿ ಎಷ್ಟು ನೀಟಾಗಾಯಿತು ಅಂದರೆ ತುಂಬ ಚೆನ್ನಾಗಾಯಿತು. ನನಗೆ ಮಿಕ್ಸಿ ಸೌಂಡ್ ಕೂಡ ಆಗಲಿಲ್ಲ, ಯಾರಿಗೂ ಡಿಸ್ಟರ್ಬೆನ್ಸ್ ಆಗಲಿಲ್ಲ. ಸೊ ನಮ್ಮ ಬಿಸಿ ಬಿಸಿ ಕೂಡ ಇದ್ರೂ ಬೇಳೆ ತಣ್ಣಗಾಗಬೇಕು, ಮಿಕ್ಸಿಗೆ ಹಾಕಬೇಕು ಅನ್ನೋದಿರಲ್ಲ. ಮೊಳಕಲ್ಲಿಲ್ಲ ಅಂತಂದರೆ ಈ ಥರ ಒಂದು hand blender, electric hand blender ಇದ್ದರೆ ಈ ಥರ ಮಾಡ್ಕೊಬೋದು. ಇದೊಂದು ಟಿಪ್ಸು, ಓಕೆನಾ? ನೋಡಿ ಈ ಥರ ಮಾಡಿಕೊಂಡೆ. ಬೇಗ ನಾನು 4:20 ಒಳಗಡೆನೆ ನಮ್ಮನೇಲಿ ಪೂಜೆ ಆಗೋಯಿತು. ಈ ಥರ ಎಲ್ಲ ಮುಗಿಸ್ಕೊಂಡು ನಾನು ರೆಡಿ ಮಾಡಿಕೊಂಡೆ ಒಬ್ಬಟ್ಟಿಗೋಸ್ಕರ, ನೈವೇದ್ಯ ಮಾಡೋಕ್ಕೋಸ್ಕರ. ನಾನು ಮೊದಲಿಗೆ ಒಬ್ಬಟ್ಟು ಮಾಡೋಕ್ಕಾಗಲ್ಲ ಅಂತ ಮೊದಲಿಗೆ ಫಸ್ಟು ನಾನು ಹಾಲು ನೈವೇದ್ಯ ಮಾಡಿದೆ. ಹಾಲು ನೈವೇದ್ಯ ಮಾಡಿ ಕಳಶ ಇಟ್ಟು ಪೂಜೆ ಮಾಡಿಬಿಟ್ಟೆ. ಇದನ್ನು ಆಮೇಲೆ ರೆಡಿ ಮಾಡಿಕೊಂಡೆ ಒಬ್ಬಟ್ಟನ್ನು. ಇದು ಯಾವ ರೀತಿ ಬಂತು ಮತ್ತು ಯಾವ ರೀತಿ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಿಮಗೆ ಇದೊಂದು ಟಿಪ್ಸ್ನ ಕೊಡೋಣ ಅಂತ ಅನ್ನಿಸ್ತು, ಅದಕ್ಕೆ ಕೊಟ್ಟೆ. ನೋಡಿ ಈ ಥರ ನಮ್ಮ ಒಬ್ಬಟ್ಟು ಹೂರಣ ರೆಡಿಯಾಗಿದೆ. ನೆಕ್ಸ್ಟು ನಾನು ವರಮಹಾಲಕ್ಷ್ಮಿಗೆ ಬ್ಯಾಕ್ಗ್ರೌಂಡ್ ಹಿಂದೆಗಡೆ ಒಂದು ಔಟ್ಲುಕ್ ಕಾಣೋಕ್ಕೋಸ್ಕರ ಒಂದು ಡೆಕೋರೇಷನ್ ಅಂತ ಮಾಡಿಕೊಂಡೆ. ಇದೆಲ್ಲ ಪ್ಲಾಸ್ಟಿಕ್ ಹೂವನೇ. ಪ್ಲಾಸ್ಟಿಕ್ ಹೂವು ಹಾಕಬಾರ್ದು ಅಂತಾರೆ, ಇಲ್ಲಿ ಲಕ್ಷ್ಮಿಗೆ ಹಾಕಬಾರ್ದು ಪ್ಲಾಸ್ಟಿಕ್ ಹೂವು, ಅಲಂಕಾರಕ್ಕೆ ಸುತ್ತ ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಈಗ ಹಿಂದೆಗಡೆ ಬ್ಯಾಕ್ಗ್ರೌಂಡು ರೆಡಿ ಆದಮೇಲೆ ಇಲ್ಲಿ ಒಂದು ಎಲ್ಲ ನೀಟಾಗಿ ಗಂಜಲ ಹಾಕಿ ನೀರು ಹಾಕಿ ಒರೆಸ್ಕೊಂಡು ಮಣೆ ಟೇಬಲ್ ಎಲ್ಲ ರೆಡಿ ಮಾಡ್ಕೊಂಡು ಇಲ್ಲಿ ಅಷ್ಟದಳ ಪದ್ಮನ ಬಿಡಿಸ್ಕೊತಾ ಇದ್ದೀನಿ. ರಂಗೋಲಿ ಹಾಕಬೇಕು. ಯಾವುದೇ ಒಂದು ನಿಯಮ ಪಾಲಿಸಿದ್ರೆ ಒಂದು ಒಳ್ಳೆ ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ. ಹಾಗೆ ನಾವು ಮಾಡುವಂಥ ಕೆಲಸ ಆಗಲಿ ಏನಾದರೂ ಆಗಲಿ ಅದರಲ್ಲೆಲ್ಲ ಸಕ್ಸಸ್ ಸಿಗುತ್ತೆ. ಅದು ಮನಸ್ಸು ನೆಮ್ಮದಿಯಿಂದ ಮಾಡಬೇಕು. ಅದಕ್ಕೋಸ್ಕರ ಇದೊಂದು ರೂಲ್ಸ್ನ ಫಾಲೋ ಮಾಡಬೇಕಾಗತ್ತೆ. ಒಂದು ಮನೆ ಆಗಲಿ, ಒಂದು ಅಚ್ಚುಕಟ್ಟಾಗಿ ಕ್ಲೀನ್ ಮಾಡೋದಾಗಲಿ, ಒಂದು ಇಡೋದಾಗಲಿ, ಒಂದು ನಿಯಮನ ಪಾಲಿಸಿದ್ರೆ ನೆಮ್ಮದಿ ಅಂತ ಸಿಗುತ್ತೆ. ಪೂಜೆ ಮಾಡೋಕ್ಕೂ ಖುಷಿ ಅನಿಸುತ್ತೆ. ಇವಾಗ ಅಷ್ಟದಳ ಪದ್ಮಾಸನನ ಬಿಡಿಸ್ಕೊತಾ ಇದ್ದೀನಿ. ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಬರಿಬೇಕು, ರಂಗೋಲಿಯಲ್ಲಿ ಬಿಡಬಾರ್ದು. ಅಕ್ಕಿ ಹಿಟ್ಟು ಶ್ರೇಷ್ಠ ಅಂತಾರೆ, ಅದಕ್ಕೋಸ್ಕರ ನಾನಿಲ್ಲಿ ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕೋತಾ ಇದ್ದೀನಿ. ನೋಡಿ ಇವಾಗ ರಂಗೋಲಿ ರೆಡಿ ಆಯಿತು. ಈ ಥರ ರಂಗೋಲಿ ಆದಮೇಲೆ ನೆಕ್ಸ್ಟು ನಿಮಗೆ ಕಳಶ ಇಡಬೇಕಾಗತ್ತೆ. ಇಲ್ಲಿ ನಾನು ಕಳಶ ಎಲ್ಲ ಬಿಂದಿಗೆ ತೊಳೆದು ನೀರೆಲ್ಲ, ಕುಡಿಯೋ ನೀರು, ಕ್ಲೀನಾಗಿರೋ ನೀರೆಲ್ಲ ಇಟ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ರಂಗೋಲಿ ಆಯಿತು. ರಂಗೋಲಿಗೆ ಅರಿಶಿನ, ಕುಂಕುಮ ಎಲ್ಲ ಇಟ್ಟು, ಅಕ್ಷತೆ ಹಾಗೆ ಹೂವು ಇಷ್ಟನ್ನು ಇಟ್ಟು ಇವಾಗ ಇದರ ಮೇಲೆ ಒಂದು ಬಾಳೆದೆಲೆ ಹಾಕಬೇಕು. ಬಾಳೆದೆಲೆ ತುದಿ ಚೆನ್ನಾಗಿರಬೇಕು. ಒಂದು ಇದು ಲಕ್ಷ್ಮಿಗೆ ಬಲಗಡೆ ಬರಬೇಕು, ಆವಾಗ ಅದು ಕರೆಕ್ಟು. ಇದಕ್ಕೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ಹಾಕಿ ಒಂದು 5 ಹಿಡಿ ಅಕ್ಕಿಯನ್ನು ಹಾಕಬೇಕು. 5 ಹಿಡಿ ಅಕ್ಕಿ ಹಾಕಿಬಿಟ್ಟು ನೀಟಾಗಿ ಅದು ಸಮ ಮಾಡಿ ಅದಕ್ಕೆ ಅಲ್ಲಿ ಓಂ ಅಂತ ಬರಿಬೇಕು. ಇಲ್ಲೂ ಪದ್ಮಾಸನ ಬಿಡ್ಬೋದು, ಪದ್ಮದಳ ಅದು ಹೂವು ಥರ ರಂಗೋಲಿ ಬಿಡ್ಬೋದು. ನಾನಿಲ್ಲಿ ಓಂ ಅಂತ ಬರ್ದೆ. ಅದ್ರ ಮೇಲೆ ಬಿಂದಿಗೆ ಇಟ್ಟೆ. ಇದು ತುಂಬ ಭಾರ ಇದೆ ಬಿಂದಿಗೆ. ಬಿಂದಿಗೆಗೆ ಒಂದು ಅರಿಶಿನ ಕೊಂಬು ಕಟ್ಟು, ಅದಕ್ಕೂ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ತೆಗೆದು ಬಿಂದಿಗೆನ ನೀಟಾಗಿ ಅಕ್ಕಿ ಮೇಲೆ ಇಡಬೇಕು. ಇಟ್ಬಿಟ್ಟಾದಮೇಲೆ ನಮಗೆ ಕಳಶಕ್ಕೆ ಇದಕ್ಕೆ ಸೀರೆ ಉಡಿಸ್ಬಿಡ್ಬೇಕು ಫಸ್ಟಿಗೆ. ಇದು ನಾನು 180 ರೂಪಾಯಿ ಇದಕ್ಕೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಲ್ಲಿ ಎಲ್ಲ ಆರಾರು ಪೀಸ್ನ ಹಾಕಿದರು. ಇಲ್ಲಿ ಕವಡೆ, ಗುಲಗಂಜಿ, ಆಮೇಲೆ ಗೋಮತಿ ಚಕ್ರ, ಇಲ್ಲಿ ಆರಾರು ಹಾಕಿದರು. ನನಗೆ ಕವಡೆ 7 ಸಿಕ್ಕಿದೆ ನೋಡಿ. ಇಲ್ಲಿ 7 ಕವಡೆ ಸಿಕ್ಕಿದೆ. ಆರಾರು ಹಾಕಿದ್ರು ಗುಲ್ಗಂಜಿ ಕೂಡ ಜಾಸ್ತಿ ಸಿಕ್ಕಿದೆ. ಆ ಪ್ಯಾಕೆಟಲ್ಲಿ ಜಾಸ್ತಿ ಇತ್ತು ಅನಿಸುತ್ತೆ. ಒಂದು ಕವಡೆನೂ ಗುಲ್ಗಂಜಿ ಜಾಸ್ತಿ ಸಿಕ್ಕಿದೆ. 6 ಕಮಲದ ಬೀಜ, ಹಾಗೆ ಒಂದು ಇದು ಪೂರ್ಣ ಫಲ ಅಂತಾರೆ. ಹಾಗೆ ಇಲ್ಲಿ 6 ಬಾದಾಮಿ, ಕಲ್ಸಕ್ಕರೆ, ಕೆಂಪು ಕಲ್ಸಕ್ಕರೆ ಹಾಕಿ ಒಳ್ಳೆಯದು, ತುಂಬ ಒಳ್ಳೆಯದು ಲಕ್ಷ್ಮಿಗೆ. ನೋಡಿ ಇಲ್ಲಿ ಇದು ಪ್ಯಾಕೆಟ್ ಸಿಗುತ್ತೆ, 180 ರೂಪಾಯಿ ಪ್ಯಾಕೆಟ್. ಇಲ್ಲಿ ಲಾವಂಚದ ಬೇರು ಅಂತ ಸಿಗುತ್ತೆ, ಅದು ಕೂಡ ಲಾವಂಚದ ಬೇರು ಕೂಡ ಹಾಕಿದ್ರೆ ತುಂಬ ಒಳ್ಳೆಯದು, ಲಕ್ಷ್ಮಿಗೆ ತುಂಬ ಒಳ್ಳೆಯದು ಅಂತ ಇದನ್ನು ಕೂಡ ಹಾಕ್ತಾಯಿದ್ದೀನಿ. ಇಲ್ಲಿ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಅದು ಬಿಂದಿಗೆಗೆ ಬೇರೆ ಹಾಕ್ತೀನಿ ನಾನು, ಒಂದು ಅದ್ರ ಮೇಲೆ ಒಂದು ಚೊಂಬಿಡ್ತೀನಿ, ಆ ಚೊಂಬಿಗೆ ಬೇರೆ ಹಾಕ್ತಾಯಿದ್ದೀನಿ. ಚೊಂಬಲ್ಲಿ ನೀರಿಡಲ್ಲ ನಾನು, ಎಲ್ಲ ಈ ಥರ ಡ್ರೈನೇ ಹಾಕ್ತಾಯಿದ್ದೀನಿ. ಈಗ ಚೊಂಬಲ್ಲಿ ಏನೇನು ಇಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ 7 ಇರೋದ್ರಿಂದ ಒಂದು ಇಟ್ಕೊತೀನಿ. 7 ಕವಡೆ, 7 ಕಮಲದ ಬೀಜ, 7 ಬಾದಾಮಿ, ಒಂದು ಪೂರ್ಣ ಫಲ. ಹಾಗೆ ಇಲ್ಲಿ ಒಂದು ಅಡಿಕೆ ಕೂಡ ಹಾಕಬೇಕು. ಬಟ್ಲ ಅಡಿಕೆ ಇಲ್ಲಿ ಇಟ್ಟಿಲ್ಲ, ನಿಮ್ಗೆ ತೋರಿಸಿಲ್ಲ, ಅದನ್ನು ಹಾಕಿದ್ದೀನಿ. ಇಲ್ಲಿ ಕೆಂಪು ಕಲ್ಸಕ್ಕರೆ, ಒಂದು ಅರಶಿನ ಕೊನೆ ಅಂತಾರೆ ಅದು, ಗೋಡಂಬಿ 6, ಇಲ್ಲಿ ಬೆಳ್ಳಿ ಹೂವು, ಚಿನ್ನದ ಹೂವು ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಬೆಳ್ಳಿದು ತಾಲಿ ಇತ್ತು, ಅದನ್ನು ಕೂಡ ಅದರೊಳಗಡೆನೆ ಹಾಕ್ತಾಯಿದ್ದೀನಿ. ನೋಡಿ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀನಿ ಮೊದಲಿಗೆ. ಅಕ್ಕಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದರೊಳಗಡೆ ಲಾವಂಚದ ಬೇರು, ಅರಶಿನ ಗೊನೆ, ಹಾಗೆ ಗೋಡಂಬಿ, ಕಲ್ಲು ಸಕ್ಕರೆ, ಬಾದಾಮಿ 6, 6 ದ್ರಾಕ್ಷಿ, ಒಣ ದ್ರಾಕ್ಷಿ, 3 ಉತ್ತತ್ತಿ, 1 ಪೂರ್ಣ ಫಲ, ಆಮೇಲೆ ಕಮಲದ ಬೀಜ, ಆಮೇಲೆ ಕವಡೆಗಳು 6 ಕವಡೆ, ಹಾಗೆ 6 ಗುಲಗಂಜಿ, 6 7 ಇತ್ತು ಅದನ್ನು ಹಾಕಿದೆ, 6 ಗೋಮತಿ ಚಕ್ರ, ಒಂದು ಕಾಯಿನ್ ಕೂಡ ಇತ್ತು ಅದರಲ್ಲಿ, ಕಾಯಿನ್ ಕೂಡ ಹಾಕಿದ್ದೀನಿ. ಇಲ್ಲಿ ಬೆಳ್ಳಿ ಹೂವು ಮತ್ತು ಚಿನ್ನದ ಹೂವು ಕೂಡ ಹಾಕಿದೆ. ಇಲ್ಲಿ ಬೆಳ್ಳಿದು ಒಂದು ತಾಲಿ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಇಲ್ಲಿ ಮಕ್ಕಳದು ಉಂಗುರಗಳಿತ್ತು, ಉಂಗುರಗಳು ಬಳಸಲ್ಲ ನಾನು, ಅದನ್ನು ಪೂಜೆಗೆ ಬಳಸ್ತೀನಿ. ಇವಾಗ ಅಷ್ಟನ್ನು ಹಾಕ್ಕೊಂಡಾಯಿತು. ಈಗ ನೆಕ್ಸ್ಟು ಬಿಂದಿಗೆ ನೀರೊಳಗೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಅಲ್ಲೂ ಕೂಡ ಲಾವಂಚದ ಬೇರು, ಕವಡೆ, ಗೋಮತಿ ಚಕ್ರ, ಉತ್ತತ್ತಿ. ಈಗ ಬಿಂದಿಗೆಗೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ಕಲ್ಲು ಸಕ್ಕರೆ, ಉತ್ತತ್ತಿ, ಗೋಡಂಬಿ, ಬಾದಾಮಿ, ಕಮಲದ ಬೀಜ, ಆಮೇಲೆ ದ್ರಾಕ್ಷಿ ಎಲ್ಲನೂ ಹಾಕಿದ್ದೀನಿ. ಇಲ್ಲಿ ಬೆಳ್ಳಿ ಕಾಯಿನು 2 ಚಿನ್ನದ ಉಂಗುರ, ಹಾಗೆ 9 ಕಾಯಿನು ಇಷ್ಟನ್ನು ಹಾಕಿ ರೆಡಿ ಮಾಡಾಯಿತು. ಇಲ್ಲಿ ನಾನು ಮುಖವಾಡಕ್ಕೆಲ್ಲ ರೆಡಿ ಮಾಡ್ಕೋತೀನಿ. ಹಿಂದಿನ ದಿನ ಎಲ್ಲ ತೊಳೆದು ನೀಟ್ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ಮತ್ತು ಇದಕ್ಕೆ ಕಳಶ ಕೂರ್ಸೋಕ್ಕೆ ಮುಂಚೆ ಇದಕ್ಕೆ ಗಂಜಲ ಹಾಗೆ ಅಭಿಷೇಕ ಮಾಡೋ ಥರ ಎಲ್ಲ ಮಾಡಬೇಕು. ಅಭಿಷೇಕ ಯಾವ ಥರ ಮಾಡ್ತೀವಿ ಆ ಥರ ಅರಿಶಿನದ ನೀರು, ಆಮೇಲೆ ಕುಂಕುಮದ ನೀರು, ಆಮೇಲೆ ನೀರಿಂದ ಎಲ್ಲ ತೊಳೆದು, ಆಮೇಲೆ ಲಾಸ್ಟಿಗೆ ಹಾಲಿನ ಅಭಿಷೇಕ ಮಾಡಿ ಮತ್ತು ನೀರಲ್ಲಿ ನೀಟಾಗಿ ತೊಳೆದು ಕ್ಲೀನಾಗಿ ಒರೆಸಿ ಅಮ್ಮನಿಗೆ ಏನೇನು ಬೇಕೋ ಅಲಂಕಾರಕ್ಕೆ ಒಡವೆಗಳೆಲ್ಲ ಹಾಕ್ಕೊಳ್ಳೋಣ ಅಂತೆ. ಲಕ್ಷ್ಮಿ ಅಲಂಕಾರ ಪ್ರಿಯೆ ಅಂತ ಹೇಳ್ತಾರೆ. ಅಲಂಕಾರ ಮಾಡಿದಷ್ಟು ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲಂಕಾರ ಮಾಡ್ತೀನಿ. ಆ ನೀರನ್ನು ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಬೇಕು. ಗಿಡದ ಕೆಳಗಡೆ ಹಾಕಿದೆ. ಆಮೇಲೆ ಎಲ್ಲ ಒರೆಸಿ ಕ್ಲೀನಾಗಿ ಡ್ರೈ ಮಾಡಿ ಆದಮೇಲೆ ಒಡವೆಗಳೆಲ್ಲ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅರಿಶಿನ, ಓಲೆ, ಕಿವಿಗೆ ಮೂಗುಬಟ್ಟು, ಕಣ್ಣಿಗೆ ಕಣ್ಣು, ಸ್ಟಿಕ್ಕರು ಎಲ್ಲನೂ ಒಡವೆ ರೂಪದಲ್ಲಿ ಸಿಗುತ್ತೆ. ಎಲ್ಲ ತೊಗೊಂಡು ಬಂದು ಸ್ವಲ್ಪ ಗಮ್ಮು ಹಾಕಿ ಅಂಟಿಸಿದ್ರೆ ಅಂಟ್ಕೊಳ್ಳುತ್ತೆ. ನಾನಿಲ್ಲಿ ಎಲ್ಲದನ್ನು ಹಾಕಿ ಇವಾಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಮ್ಮ ಲಕ್ಷ್ಮಿ ಒಂದು ಸ್ವಲ್ಪ ಈಗ ಫಳ ಫಳ ಅಂತ ಹೊಳಿತಾ ಇದ್ದಾರೆ. ಇಷ್ಟು ಆದಮೇಲೆ ಈಗ ನನಗೆ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇದನ್ನು ತಾಳಿ ಕೂಡ ಇತ್ತು, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಅದಷ್ಟನ್ನು ಹಾಕಿ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ಅರಿಶಿನ ಕೂಡ ಕೆನ್ನೆಗೆ ಅರಿಶಿನ ಕೂಡ ಹಚ್ತಾ ಇದ್ದೀನಿ. ಮುತ್ತೈದೆ ತುಂಬ ಕೆನ್ನೆ ತುಂಬ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ಅಮ್ಮನಿಗೆ ಎಲ್ಲ ರೆಡಿ ಮಾಡಿಟ್ಕೊಂಡು ಅದಕ್ಕೆ ಕಳಶಕ್ಕೆ ಕೂರಿಸೋದಕ್ಕೋಸ್ಕರ ಎಲ್ಲ ರೆಡಿ ಆಯಿತು. ಆಲ್ಮೋಸ್ಟ್ ಎಲ್ಲ ಆಗೋಯಿತು. 4 ಗಂಟೆಗೆ ಎಲ್ಲ ಮುಗಿಸ್ಬಿಟ್ಟೆ. 4:20ರೊಳಗಡೆ ಪೂಜೆ ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ತಾ ಇದ್ದೀನಿ. ಇಷ್ಟು ಆದಮೇಲೆ ಎಲ್ಲ ರೆಡಿ ಆದಮೇಲೆ ಈಗ ಕಾಯಿನ ಕಟ್ತಾಯಿದ್ದೀನಿ. ಕಾಯಿ ತಗೊಂಡು ಎಷ್ಟು ದೊಡ್ಡದು ಬೇಕಾಗುತ್ತೋ ಬಿಂದಿಗೆಗೆ ಇಡ್ಸೋಷ್ಟು, ಚೊಂಬಿಗೆ ಇಡ್ಸೋವಷ್ಟು. ನೋಡಿ, ನಮ್ಮ ಲಕ್ಷ್ಮಿ ಕಳಶ ಇಡ್ತಾ ಇದ್ದಂಗೆ ಬಲಗೈಯಲ್ಲಿ ವರ ಕೊಟ್ಬಿಟ್ರು. ನಮ್ಮ ಲಕ್ಷ್ಮಿ, ನಮ್ಮನೆ ವರಮಹಾಲಕ್ಷ್ಮಿ ಅಮ್ಮ ರೆಡಿಯಾದರು. ನೋಡಿ, ನಮ್ಮನೆ ಮಹಾಲಕ್ಷ್ಮಿ ಹೇಗೆ ಕಾಣ್ತಾ ಇದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸೋದು ಮರಿಬೇಡಿ, ಓಕೆನಾ? ಈಗ ನಾನು ಟೈಮ್ ಆಗ್ತಾಯಿದೆ ಅಂತ ಬೇಗ ಬೇಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ದೀಪ, ಹಣ್ಣು, ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ದೀಪಕ್ಕಿಟ್ಟು ದೀಪ ಹಚ್ಚೋದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ. ಟೈಮ್ ಆಗೋಯ್ತು ಅಂತ ಬೇಗ ಬೇಗ ಮತ್ತೆ ಒಂದು ಸರ್ತಿ ಅರಿಶಿನ ಕುಂಕುಮ ಎಲ್ಲ ಟಚ್ ಮಾಡಿ ಅಮ್ಮನಿಗೆ ಹೂವು, ಕಮಲದ ಹೂವು ಕೂಡ ಅರಳಿಸಿ ಇಟ್ಕೊಂಡಿದ್ದೆ. ಇವಾಗ ಹೂವು ಮುಡಿಸ್ತಾ ಇದ್ದೀನಿ. ಹೂವು ಮುಡಿಸ್ಬಿಟ್ಟು ನೋಡಿ, ಹಾಂ, ಈಗ ಅಮ್ಮ ಸಂಪೂರ್ಣವಾಗಿ ರೆಡಿ ಆದರು. ಇಲ್ಲಿ ವರಮಹಾಲಕ್ಷ್ಮಿ ಫೋಟೋ ಇತ್ತು, ಫೋಟೋ ಕೂಡ, ಫೋಟೋಗೊಂದು ಹಾಗೆ ವರಮಹಾಲಕ್ಷ್ಮಿಗೆ ಒಂದು ಹೂವನ್ನು ಮುಡಿಸ್ತಾ ಇದ್ದೀನಿ. ಮುಡಿಸ್ಬಿಟ್ಟು ಈಗ ಹಾಲಿಟ್ಟಿದ್ದೀನಿ, ನೈವೇದ್ಯಕ್ಕೆ ಹಾಲಿಟ್ಟಿದ್ದೀನಿ. ಹಾಲು ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿ ಬಿಡ್ತೀನಿ. ಈಗ ಹಸು ಕರು ಇದೆ ಅಲ್ಲಿ, ಸಣ್ಣದಾಗಿ ಕಾಣಿಸ್ತಾ ಇಲ್ಲ, ಚಿಕ್ಕದಾಗಿದೆ. ಅಲ್ಲಿ ಒಂದು ಮಲ್ಲಿಗೆ ಹೂವು ಇಟ್ಟು, ಅಕ್ಷತೆ ಇಟ್ಟು, ಕುಂಕುಮ ಅರಿಶಿನ ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಗರಿಕೆ ಇದೆ, ಅದ್ರ ಹಿಂದೆ ಗಣಪತಿ ಇದೆ. ಈಗ ದೀಪ ಹಚ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಸಾಕಾಗೋಗಿತ್ತು, ಫುಲ್ಲು ಟಯರ್ಡಾಗೋಗಿತ್ತು. ಆದರೂ ಏನೋ ಒಂಥರ ಖುಷಿ, ಎಲ್ಲ ಆದಮೇಲೆ ಪೂಜೆ ಮಾಡೋಕ್ಕೆ ನಿಂತ್ಕೊಂಡೆ. ಎಲ್ಲ ಮನಸ್ಸಿಗೆ ಸಮಾಧಾನ ಆಯಿತು. ಆಮೇಲೆ ಪೂಜೆ ಮಾಡಿ ಆದಮೇಲಂತೂ ರಿಲೀಫ್ ಆಯಿತು. ಇಷ್ಟು ಕೆಲಸ ಇರುತ್ತೆ. ಈಗ ದೀಪ ಹಚ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ಈಗ ಈ ಕಡೆ ನಾನು ಏನೇನು ರೆಡಿ ಮಾಡಿದೆ ಅನ್ನೋದು ಎಲ್ಲ ಡೀಟೇಲ್ಸ್ ಹೇಳಲಿಲ್ಲ, ಯಾಕೆಂದರೆ ಫುಲ್ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಕೂಡ ಅಷ್ಟೇ ನಾನು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಈಗ ಫಸ್ಟಿಗೆ ನಾನು ಗಣಪತಿಗೆ ಪೂಜೆ ಮಾಡ್ಕೊತಾ ಇದ್ದೀನಿ. ವಿಘ್ನೇಶ್ವರ ಎಲ್ಲ ಒಳ್ಳೇದು ಮಾಡು, ಚೆನ್ನಾಗಿ ಒಪ್ಕೋ ಪೂಜೆನ ಅಂತ ಅಂದ್ಬಿಟ್ಟು ವಿಘ್ನೇಶ್ವರನಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತಾಯಿದ್ದೀನಿ. ಪಕ್ಕದಲ್ಲಿ ನಾನು ನಾರಾಯಣ ಕೂಡ ಮಾಡಿಟ್ಟಿದ್ದೀನಿ, ಲಕ್ಷ್ಮೀ ನಾರಾಯಣ ಅಂತ ಶ್ರೀಮನ್ನಾರಾಯಣರ ಸಮೇತ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸಮ್ಮ ಅಂತ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಗಂಧದ ಕಡ್ಡಿ, ಕರ್ಪೂರ, ಊದುಬತ್ತಿ ಎಲ್ಲ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡೆ. ಹಾಗೆ ನಮ್ಮ ಮನೆಯಲ್ಲಿ ಮನೆ ದೇವ್ರಿಗೂ ಕೂಡ, ದೇವ್ರ ಮನೆಯಲ್ಲೂ ಎಲ್ಲ ರೆಡಿಯಾಗಿತ್ತು. ದೇವ್ರಿಗೂ ಕೂಡ, ದೇವ್ರ ಮನೆಯಲ್ಲೂ ಕೂಡ ಪೂಜೆ, ದೀಪ ಹಚ್ಚಿ ಪೂಜೆ ಮಾಡಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಇಲ್ಲಿ 4:20ರೊಳಗಡೆ ನನ್ನ ಮನೆಯಲ್ಲಿ ಪೂಜೆ ಆಗೋಯಿತು. ಎಲ್ಲ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾನು ಒಬ್ಬಟ್ಟು ಮಾಡಿಕೊಂಡೆ. ಇಲ್ಲಿ ನವಧಾನ್ಯಗಳ ಗಣಪತಿ ಇದೆ, ಧಾನ್ಯಗಳ ಗಣಪತಿ ಅದು ನೋಡಿ. ನಮ್ಮ ಲಕ್ಷ್ಮಿ ಸಾಯಂಕಾಲದ ಪೂಜೆದಿದು. ವರಮಹಾಲಕ್ಷ್ಮಿ ಹೀಗಿಟ್ಟಿದ್ದು, ಹೀಗೆ ಬಲಗಡೆ ಹೂವು ವರ ಕೊಟ್ಟಿದೆ. ಲಕ್ಷ್ಮಿ ಅಮ್ಮ ತಾಯಿ ನಮಗೆ ತುಂಬ ಒಳ್ಳೇದು ಮಾಡಲಿ, ವರ ಕೂಡ ಕೊಟ್ಟಿದ್ದಾಳೆ, ನಾನು ಕೇಳಿದ್ದೆಲ್ಲ ಕೊಡ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಹೋಗ್ಬರಲಾ, bye.